ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಒಂದು ಸ್ಫೋಟಕ ವಿಚಾರವನ್ನ ಇಟ್ಟಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ತಲ್ಲಣ ಸೃಷ್ಟಿ ಮಾಡಿರುವಂತಹ ಸುದ್ದಿ ಇದು. ರಾಜ್ಯ ಸರ್ಕಾರವೇ ಶೇಕ್ ಆಗುವಂತಹ ಸುದ್ದಿ ಇದು. ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ, ರಾಜ್ಯ ಕಾಂಗ್ರೆಸ್ಗೆ ಸಂಬಂಧಪಟ್ಟಂತೆ ದೊಡ್ಡ ವಿಕೆಟ್, ಬಿಗ್ ವಿಕೆಟ್ ಬೀಳಲಿದೆಯಾ? ಯಾರು ಹಾಗಾದ್ರೆ ಅರೆಸ್ಟ್ ಆಗಲಿರುವ, ಸದ್ಯದಲ್ಲಿಯೇ ಅರೆಸ್ಟ್ ಆಗಲಿರುವಂತಹ ಮಂತ್ರಿ ಕುಮಾರಸ್ವಾಮಿ ಅವರು ಮೆಗಾ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ. ಈಗ ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇತ್ತೀಚೆಗೆ ಕುಮಾರಸ್ವಾಮಿ ಅವರು ಜಾಸ್ತಿ ರಾಜ್ಯ ಸರ್ಕಾರವನ್ನು ಟಾರ್ಗೆಟ್ ಮಾಡ್ತಾ ಇಲ್ಲ. ಹೆಚ್ಚು ಅವ್ರು ಕಾನ್ಸಂಟ್ರೇಟ್ ಮಾಡ್ತಿರೋದು ಪಕ್ಷ ಬಲಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಮತ್ತು ಆದಷ್ಟು ಹೆಚ್ಚು ಕ್ಷೇತ್ರಗಳನ್ನು ಪಡ್ಕೊಂಡು ಮುಂದಿನ ಚುನಾವಣೆ ಕಡೆ ಗಮನ ಹರಿಸಿದ್ದಾರೆ. ಯಾಕಂದ್ರೆ ಬಿಜೆಪಿ ಹೈಕಮಾಂಡ್ ಕೂಡ ಮೈತ್ರಿಯ ಮೇಲೆ ಅಷ್ಟು ನಂಬಿಕೆಯನ್ನ ಇರಿಸಿದೆ. ತಾಳಮೇಳ ಸರಿ ಮಾಡೋದಕ್ಕೆ ರಾಜ್ಯ ನಾಯಕರಿಗೂ ಖಡಕ್ ಸಂದೇಶವನ್ನ ಬಿಜೆಪಿ ಹೈಕಮಾಂಡು ಕೊಡ್ತಿರೋದ್ರಿಂದಾಗಿ ತುಂಬಾ ನಂಬಿಕೆಯಿಂದ ಅವರು ತಯಾರಿ ಮಾಡ್ಕೊಳ್ತಿದ್ದಾರೆ. ಈ ಹೊತ್ತಲ್ಲಿ ಒಂದು ದೊಡ್ಡ ಬಾಂಬನ್ನೇ ಸಿಡಿಸಿದ್ದಾರೆ ರಾಜ್ಯದ ರಾಜ್ಯ ಸರ್ಕಾರದ ಮಹಾಮಂತ್ರಿ. ಸದ್ಯದಲ್ಲೇ ಜೈಲಿಗೆ ಹೋಗುವ ದಿನ ಬಂದಿದೆಯಂತೆ. ಈಗ ಏನ್ ಕಥೆ ಹಾಗಾದ್ರೆ? ಕುಮಾರಸ್ವಾಮಿ ಅವರು ಈಗ bidadi ಟೌನ್ಶಿಪ್ಗೆ ಸಂಬಂಧಪಟ್ಟಂತೆ ವಾಗ್ದಾಳಿ ನಡೆಸ್ತಾ ನಡೆಸ್ತಾ ವಿಚಾರಗಳನ್ನೆಲ್ಲ ತೆರೆದಿರೋದು, ಬೆಚ್ಚಿ ಬೀಳಿಸುವಂತಹ ಸೀಕ್ರೆಟ್ ಅನ್ನ ಕೇಂದ್ರ ಸಚಿವರು ಸಿಡಿಸಿದ್ದಾರೆ. ಬೇರೆ ಯಾರ್ಯಾರು ಹೇಳಿದ್ರೆ ಅದಷ್ಟು ಸೀರಿಯಸ್ ಆಗ್ತಿರ್ಲಿಲ್ಲ, ಬಟ್ ಕೇಂದ್ರ ಮಂತ್ರಿಗಳು ಅದು ಕೂಡ ಆ ಸದ್ಯಕ್ಕೆ ರಾಜ್ಯ ಸರ್ಕಾರದ ಎಡವಟ್ಟುಗಳು ಅಂಥದ್ದೆಲ್ಲ ವಾಗ್ದಾಳಿ ನಡೆಸೋದು ಕಾಮನ್, ಬಟ್ ಕಾನೂನಿಗೆ ಸಂಬಂಧಪಟ್ಟಂತೆ ಸಿಡಿದಿರೋ ಬಾಂಬ್ ಇದು. ಬೇರೆ ಯಾರೂ ಅಲ್ಲ, ಕುಮಾರಸ್ವಾಮಿ ಅವರಿಗೆ ರಾಜಕೀಯ ಎದುರಾಳಿಯಾಗಿರುವಂತಹ dkshivakumar ಅವರು ಸದ್ಯದಲ್ಲೇ ಜೈಲಿಗೆ ಹೋಗ್ತಾರಂತೆ. ಮತ್ತೆ ದಬ್ಬಾಳಿಕೆ ಮಾಡಿ ದುರ್ಬಲರು ಬಡವರ ಭೂಮಿಯನ್ನೆಲ್ಲ ಕಸಿದಿದ್ದಾರೆ dkshivakumar. ಆದ್ರೆ ಅವರ ಕೆಟ್ಟ ಸಮಯ ಶುರುವಾಗಿದೆ ಅಂತ ಉದಾಹರಣೆ ಸಮೇತ ಎಲ್ಲ ಹೊರಗಿಡ್ತಾ ಹೋಗ್ತಾರೆ. ಹಾಗಾದ್ರೆ ಕುಮಾರಸ್ವಾಮಿ ಅವರು ಬಳಿ ಇರುವಂತಹ ಸ್ಫೋಟಕ ಸಾಕ್ಷಿ ಏನು? ಬಿಡದಿ ರೈತರ ಪ್ರತಿಭಟನೆಯಲ್ಲಿ ಕುಮಾರಸ್ವಾಮಿ ಅವರು ಮಾತನಾಡ್ತಾ ಹಲವಾರು ಸ್ಫೋಟಕ ವಿಚಾರಗಳನ್ನ ಇಟ್ಟಿದ್ದಾರೆ. dkshivakumar ಅವರ ವಿರುದ್ಧ ವಾಗ್ದಾಳಿ ಮಾಡ್ತಾ ಮಾಡ್ತಾ ಅವರು ಹೇಳದಂತೆ ಕುಣಿತಾ ಇರುವಂತಹ ಅಧಿಕಾರಿಗಳಿಗೂ ಎಚ್ಚರಿಕೆ ಕೊಟ್ಟಿದ್ದಾರೆ, ಕಠಿಣ ಎಚ್ಚರಿಕೆ ಕೊಟ್ಟಿದ್ದಾರೆ. ಪಾಪ ಅವರು ತಾಳಕ್ಕೆ ತಕ್ಕಂತೆ ಕುಣಿತಿದ್ದಾರೆ ಅಧಿಕಾರಿಗಳು. ಎಂತೆಂಥ ಅಕ್ರಮಗಳ ನಡೀತಿದ್ದಾವೆ ಅನ್ನೋದು ಜನರ ಮುಂದೆ ಇಡ್ತೀನಿ ಅಂತ. ಒಬ್ಬ ಯೋಧನ ಮಗಳನ್ನ ಕಿಡ್ನಾಪ್ ಮಾಡಿದ್ದಾರಂತೆ dkshivakumar ಅವರು ಜಮೀನು ಬರ್ಸ್ಕೊಳ್ಳೋದಿಕ್ಕೆ. ಬಿಗ್ ಬಾಂಬ್ ಅನ್ನ ಸಿಡಿಸಿದ್ದಾರೆ ಕುಮಾರಸ್ವಾಮಿ ಅವರು. ಬೇರೆ ಯಾರ್ಯಾರು ಹೇಳಿದ್ರೆ ಅದನ್ನ ಪ್ರಸಾರ ಮಾಡೋದು ತಪ್ಪಾಗತ್ತೆ, ಅದು ಹೆಂಗ್ ಹೇಳ್ಬಿಟ್ರಿ ನೀವು ಅನ್ನೋ ವಿಷಯ ಬಂದ್ಬಿಡ್ಬೋದು. ಇವರು ಕೇಂದ್ರ ಸಚಿವರು, ಕೇಂದ್ರ ಸಚಿವರು ಹೇಳ್ತಿದ್ದಾರೆ dkshivakumar ಅವರು ಇಂಥ ಕೆಲಸ ಮಾಡಿ ಅಕ್ರಮವಾಗಿ ಭೂಮಿ ಬರೆಸ್ಕೊಂಡಿದ್ದಾರೆ ಅಂತ. ಹೋಟೆಲ್ ಖಾಲಿ ಮಾಡಿಸಿ ಶಾಲೆಯನ್ನ ಕಟ್ಟಿಸ್ಕೊಂಡಿದ್ದಾರೆ. ಒಬ್ರು ಪಾಪ ಹೋಟೆಲ್ ಮಾಡ್ಕೊಂಡಿದ್ರೆ ಆ ಜಾಗದ ಕಿಮ್ಮತ್ತು ಹೆಂಗಿದೆ ಅಂತ ಇವರು ಆ ಜಾಗ ಖಾಲಿ ಮಾಡಿಸಿ ಹೋಟೆಲ್ ಕಟ್ಸ್ಕೊಂಡಿದ್ದಾರಂತೆ. ರೈತರ ಒಂದ್ ಇಂಚು ಭೂಮಿ ಕಿತ್ಕೊಳ್ಳೋದಿಕ್ಕೂ ಬಿಡಲ್ಲ ಅಂತ ಕುಮಾರಸ್ವಾಮಿ ಅವರು ಈಗ ಶಪಥ ಮಾಡಿದ್ದಾರೆ. ಈಗ ಸುಳ್ಳು ಹೇಳ್ಕೊಂಡು bidaditowship ಮಾಡೋಕ್ ಬಂದಿದ್ದಾರೆ. ಇವರಷ್ಟು ಬಡವ್ರಿಗೆ ಅನ್ಯಾಯ ಮಾಡಿರೋರು ಒಬ್ರು ಇಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಬಗ್ಗೆ ದಬ್ಬಾಳಿಕೆಯನ್ನ ಮಾಡ್ತಕ್ಕಂಥ ನಿಲ್ಲಿಸಬೇಕು. ನಾನು ಕಾಣದೇ ಇರ್ತಕ್ಕಂಥ ಅಧಿಕಾರಿಗಳಲ್ಲ ನೀವು. ನೀವು ಯಾವ ರೀತಿ ನಡ್ಕೊಂಡಿದ್ದೀರಿ ನನಗೆ ಗೊತ್ತಿದೆ. ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಜನತೆಗೆ, ರೈತರಿಗೆ ರಕ್ಷಣೆಯನ್ನ ಕೊಡ್ತಕ್ಕಂಥದ್ರಲ್ಲಿ ಎಲ್ಲಾದ್ರೂ ಒಂದು ಸಣ್ಣ ಲೋಪಕ್ಕೆ ನೀವೇನಾದ್ರೂ ಎಡೆ ಮಾಡಿಕೊಟ್ರೆ ಖುದ್ದು ನಾನೇ ಬರ್ತೀನಿ, ನೋಡೋಣ ಅದು ಯಾವ ರೀತಿ ನೀವು ನಮ್ಮ ರೈತರಿಗೆ ದಬ್ಬಾಳಿಕೆಯಿಂದ ಅವ್ರನ್ನ ಎದುರಿಸಿ ಇವತ್ತು ಈ ಕಾರ್ಯಕ್ರಮವನ್ನ ಮಾಡ್ತೀರಿ ಅಂತಕ್ಕಂಥದ್ದನ್ನ ನಾನು ಇವತ್ತು ಬಹಳ ಸ್ಪಷ್ಟವಾಗಿ ಅಧಿಕಾರಿಗಳಿಗೆ, ಏಕೆಂದ್ರೆ ಅಧಿಕಾರ ನಮ್ಮ ಹಿರಿಯರು ಹೇಳ್ತಾ ಇದ್ರು ರಾಮಯ್ಯನವರು, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಅಂತ ಅಲ್ಲ, ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತ ಅಲ್ಲ. ಇನ್ನು ಒಂದ್ ವರ್ಷ ಎರಡು ವರ್ಷ ಮುಂದೆ ಏನೇನಾಗುತ್ತೆ ಗೊತ್ತಿದೆ ನನಗೆ. ಇವತ್ತು ಜನತಾದಳ ಮುಗಿದೋಯ್ತು ಅಂತ ನೀವು ತಿಳ್ಕೊಂಡಿರ್ಬೋದು. ಜನತಾದಳವನ್ನ ಮುಗಿಸ್ಲಿಕ್ಕೆ ನಿಮ್ ಕೈ ಸಾಧ್ಯ ಇಲ್ಲ. ನನ್ನ ರೈತರು, ಅದ್ರ ಜೊತೆಗೆ ದೇವರು, ಇದನ್ನ ನಂಬಿರ್ತಕ್ಕಂಥವ್ರು ನಾವು. ಅದರಿಂದ ಇವತ್ತು ನಮ್ಮ ರೈತರಿಗೆ ನೀವು ತೊಂದರೆಯನ್ನ ಕೊಟ್ರೆ ಅಂತಿಮವಾಗಿ ಮುಂದಿನ ದಿನಗಳು ನನ್ನ ಒಂದು ನಡವಳಿಕೆಗಳು, ನಾನು ಹಿಂದೆ ಏನು ಮೃದು ಸ್ವಭಾವದಲ್ಲಿದ್ದೆ.
bidaditowship ದೇವೇಗೌಡರ ಕನಸಿನ ಕೂಸು ಅಂತ ನಮ್ಮ ಮೇಲೆ ಬೇರೆ ಹಾಕಕ್ ನೋಡ್ತಿದ್ದಾರೆ. dkshivakumar ಎಂಥ ಸುಳ್ಳು ಹೇಳ್ತಿದ್ದಾರೆ ಅಂದ್ರೆ ಒಂದ್ ಇಂಚು ಭೂಮಿಯನ್ನು ಇಲ್ಲಿ ಕಿತ್ಕೊಳ್ಳಕ್ ಬಿಡಲ್ಲ. ಟೌನ್ಶಿಪ್ ವಿರೋಧಿಸಿ ಬಿಡದಿ ಭಾಗದ ರೈತರು ನಡೆಸಿದ ಬೃಹತ್ ಪ್ರತಿಭಟನೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಅವರು ಮಾತಾಡಿರೋದು. ಕೇಂದ್ರ ಸಚಿವರು ಬಡವರು ರೈತರ ಭೂಮಿಯನ್ನ ಲೂಟಿ ಮಾಡಿಕೊಂಡು ನಮ್ಮ ಬಗ್ಗೆ ಲಘುವಾಗಿ ಮಾತಾಡಕ್ ಬರ್ತಾರೆ. ಆದ್ರೆ ಎಂಥ ಪಾಠ ಕಲಿಸೋದಿದೆ ಅಂದ್ರೆ ಅವ್ರಿಗೆ, ಅವರೆಲ್ಲ ಕಷ್ಟಗಳು ಕೂಡ ಈಗ ಶುರುವಾಗತ್ತೆ. ಕಷ್ಟದ ದಿನಗಳು ಈಗ ಶುರುವಾಗ್ಲಿವೆ. ಜೈಲಿಗೆ ಹೋಗೋ ಸಮಯ ಹತ್ರ ಬಂದ್ಬಿಟ್ಟಿದೆ. ಶಾಲೆ, ಕಾಲೇಜು, ಮುಗಿಲೆತ್ತರದ ಕಟ್ಟಡಗಳು, ಮಾಲು ಎಲ್ಲ ಕಟ್ಕೊಂಡಿದಾರಲ್ಲ, ಅಂಥದ್ ನಾವು ಮಾಡಿದೀವ? ನಾವು ನಮ್ಮ ಕಾಲದಲ್ಲಿ ರಸ್ತೆನೂ ಆಯ್ತು, ರಸ್ತೆ ಮಾಡುವಾಗ ರೈತರಿಗೆ ಪರಿಹಾರ ಕೂಡ ತಕ್ಷಣ ಮಾಡ್ಕೊಟ್ವಿ, ಆ, ಮತ್ತೆ ಅವ್ರಿಗೆ ಯಾರಿಗೂ ಸಮಸ್ಯೆ ಆಗದಂತೆ ಮಾಡ್ಕೊಟ್ಟಿದೀವಿ ಅಂತ ಹೇಳ್ತಾ ಹೋಗ್ತಾರೆ. ರಾಮಸ್ವಾಮಿ ಅಂತ ಇದ್ರು, ಅವರು ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡ್ತಿದ್ರು. ತಮ್ಮ ಕಷ್ಟದ ಹಣದಿಂದ ಬಂದು ಜಮೀನು ಖರೀದಿ ಮಾಡಿದ್ರೆ ಅವ್ರ ಮಗಳನ್ನ ಕಿಡ್ನಾಪ್ ಮಾಡಿ ಧಮಕಿ ಹಾಕಿ ಆ ಕೊನೆಗೆ ಬರಸ್ಕೊಂಡಿದ್ದಾರೆ. ನೀಚ ಕೆಲಸಗಳನ್ನ ಮಾಡಿದ್ದಾರೆ ಅವರು ಅಂತ ವಾಗ್ದಾಳಿ ನಡೆಸಿದ್ದಾರೆ. ಬೆಂಗಳೂರು ಸುತ್ತಮುತ್ತ ನೈಸ್ ರಸ್ತೆ ಇದೆ, ಹೊಸಕೆರೆಹಳ್ಳಿ ಸುತ್ತಮುತ್ತ ಸಾರ್ವಜನಿಕರಿಂದ ಸ್ವಾಧೀನ ಮಾಡ್ಕೊಂಡಿರೋ ಭೂಮಿಯನ್ನು ಡಿ ಕೆ she ಕಬಳಿಸಿದ್ದಾರೆ, ಎಲ್ಲಾನು ಕಬಳಿಸಿದ್ದಾರೆ ಅವರು ಅಂತ ವಾಗ್ದಾಳಿ ನಡೆಸಿರೋದು. ಆ, ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ರಸ್ತೆ ಮಾಡ್ತೀವಿ ಅಂತ ಭಾರಿ ಪ್ರಮಾಣದಲ್ಲಿ ಭೂ ಸ್ವಾಧೀನ ಮಾಡ್ಕೊಂಡ್ರು, ಪ್ರಾಧಿಕಾರ ಮಾಡಿ ಅದಕ್ಕೆ ಅವರೇ ಅಧ್ಯಕ್ಷರಾದ್ರು. ಕೊನೆಗೆ ಮಾಡಿದ್ದಷ್ಟು ಗುಳುಂ ಸ್ವಾಹ ಬಿಟ್ರೆ ಇನ್ನೇನು ಇಲ್ಲ, ನಾವು ನಮ್ಮ ಕಾಲದಲ್ಲಿ ಪರಿಹಾರ ಕೊಟ್ವಿ ರೈತರಿಗೆ ಅಂತ ಕುಮಾರಸ್ವಾಮಿ ಅವರು ಗುಡುಗಿರೋದು. dkshivakumar ಅವರು ಸಿಎಂ ಕುರ್ಚಿ ಕನಸು ಕಾಣ್ತಿರೋ ಹೊತ್ತಲ್ಲಿ ನವೆಂಬರ್, ಡಿಸೆಂಬರ್ ಅಥವಾ ಮ್ಯಾಕ್ಸಿಮಮ್ ಮಾರ್ಚ್ಗೆ ಕ್ರಾಂತಿ ಆಗೇ ಆಗತ್ತೆ ಅಂತ ಜೋರು ಬಿರುಗಾಳಿ ಎದ್ದಿರೋ ಹೊತ್ತಲ್ಲಿ ಇಂಥದ್ದೊಂದು ಬಾಂಬನ್ನ ಸಿಡಿಸಿದ್ದಾರೆ. ಈಗ ಮತ್ತೆ ಭೂಮಿ ನುಂಗೋದಿಕ್ಕೆ ಹೊರಟಿದ್ದಾರೆ. ಎರಡು ಮೂರು ವರ್ಷಗಳಲ್ಲಿ ಬೆಂಗಳೂರು ಮೈಸೂರು ನೂತನ ಹೆದ್ದಾರಿ ನಿರ್ಮಾಣ ಆಯಿತು. ನಾನು ಸಿ ಎಂ ಆಗಿದ್ದಾಗ ಅತ್ಯಂತ ಕ್ಷಿಪ್ರಗತಿಯಲ್ಲಿ ಭೂಮಿ ಕಳ್ಕೊಂಡು ರೈತರಿಗೆ ಪರಿಹಾರನೂ ಕೊಟ್ವಿ. ಆದ್ರೆ ನಿರಂತರವಾಗಿ ಇಡೀ ಜನ್ಮ ಪೂರ್ತಿ ರೈತರಿಗೆ, ಬಡವರಿಗೆ ಅನ್ಯಾಯ ಮಾಡ್ಕೊಂಡು ಬಂದ dkshivakumar ಅವರಿಗೆ ಈಗ ಶುರುವಾಗಿದೆ ನೋಡಿ ಕಷ್ಟದ ದಿನಗಳು. ಕಾನೂನಾತ್ಮಕವಾಗಿ ಏನು ಅನುಭವಿಸ್ತಾರೆ ಅವರು ಇನ್ನು ಮುಂದೆ ಅಂತ ನೋಡ್ತಾ ಇರಿ ಅನ್ನೋ ಸವಾಲ್ ಹಾಕಿದ್ದಾರೆ. ಟೌನ್ಶಿಪ್ ಹೆಸರಲ್ಲಿ ಆ ಭಾಗದ ಫಲವತ್ತಾದ ಭೂಮಿಯನ್ನ ಲೂಟಿ ಮಾಡೋದಕ್ಕೆ ಬಂದಿದ್ದಾರೆ. ಈಗ ಅದಕ್ಕೆ ಯಾವ ಕಾರಣಕ್ಕೂ ನಾನು ಅವಕಾಶ ಮಾಡಿಕೊಡಲ್ಲ, ಒಂದಿಂಚು ಜಮೀನನ್ನು ಬಿಟ್ಟು ಕೊಡೋದಿಲ್ಲ ಅಂತ ರೈತರಿಗೆ ಕುಮಾರಸ್ವಾಮಿ ಅವರು ಧೈರ್ಯ ತುಂಬಿ ನಾನೇ ಅವರನ್ನ ಎದುರಿಸ್ತೀನಿ ಅಂತ ಓಪನ್ ಚಾಲೆಂಜ್ ಅನ್ನ ಹಾಕಿರೋದು. ರೈತರಿಗಾಗಿ ನನ್ನ ಆರೋಗ್ಯದ ಹಂಗು ತೊರೆದು ಹೋರಾಡ್ತಿದ್ದೀನಿ, ಯಾರು ಬಂದು ಭೂಸ್ವಾಧೀನ ಮಾಡ್ಕೊಳ್ತಾರೋ ನೋಡೇ ಬಿಡೋಣ ಅಂತ ಹೇಳಿದ್ದಾರೆ ಅವರು. ಓಪನ್ ಚಾಲೆಂಜ್ ಹಾಕಿದ್ದಾರೆ dkshivakumarಗೆ. ಭೂಮಿಯನ್ನು ಬಿಟ್ಟುಕೊಡೋ ಪ್ರಶ್ನೆನೇ ಇಲ್ಲ, ನಾನು ಅದು ಎಂಥದ್ದೇ ಸಮಯ ಬಂದರೂ ರೈತರ ಜೊತೆಗೆ ನಿಲ್ತೀನಿ ಅಂತ ಕುಮಾರಸ್ವಾಮಿ ಅವರು ಹೇಳ್ತಿರೋದು. ಹಾಗೆ ರೈತರ ಪರವಾಗಿ ಧ್ವನಿ ಎತ್ತಿದ ರಾಜಕಾರಣಿ ಅಂದ್ರೆ ಅದು ದೇವೇಗೌಡರು. ನಾನು ಎಂದೂ ಹೀಗೆ ಭೂಮಿಯನ್ನೆಲ್ಲ ಕಿತ್ಕೊಂಡು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿಲ್ಲ. ನಾನು ಅವತ್ತು ಯೋಜನೆಗಾಗಿ ಭೂಸ್ವಾಧೀನ ಮಾಡ್ಕೊಂಡೇ ಇರಲಿಲ್ಲ. ನಲವತ್ತು ಪರ್ಸೆಂಟ್ ಭೂಮಿಯನ್ನ ರೈತರಿಗೆ ಉಳಿಸ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದೆ. ನನ್ನ ಜೀವನದ ಕೊನೆವರೆಗೂ ರೈತರಿಗೆ ಅನ್ಯಾಯ ಮಾಡಲ್ಲ ಅಂತ ಕುಮಾರಸ್ವಾಮಿ ಅವರು dkshivakumar ವಿರುದ್ಧ ವಾಚಾಮಗೋಚರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಒಂಬತ್ತು ಸಾವಿರ ಎಕರೆಯಲ್ಲಿ ಮೂರು ಸಾವಿರ ನಾಲ್ಕು ಸಾವಿರ ಎಕರೆ ಸರ್ಕಾರಿ ಭೂಮಿ ಇದೆ ಅಂತ ಸುಳ್ಳು ಹೇಳ್ತಿದ್ದಾರೆ. ಇಲ್ಲಿ ಬಿಡ್ಡಿ bidaditowship ವಿಚಾರದಲ್ಲಿ ಬರೀ ಸುಳ್ಳು ಅಂಕಿ ಅಂಶಗಳನ್ನ ಇಡ್ತಾ ಇದ್ದಾರೆ. ಆದ್ರೆ ಅಸಲಿ ಅಲ್ಲಿರೋ ಸರ್ಕಾರಿ ಭೂಮಿ ಬರೀ ಏಳ್ನೂರು ಎಕರೆ ಮಾತ್ರ. ಟೌನ್ಶಿಪ್ ಹೆಸರಲ್ಲಿ ಭೂಮಿ ಲೂಟಿ ಹೊಡೆಯೋದಕ್ಕೆ ಬಂದಿದ್ದಾರೆ ಡಿ ಸಿ ಎಂ ಅಂತ dkshivakumar ವಿರುದ್ಧ ಕಿಡಿಕಾರಿರೋದು. ಸೊ ಕಾನೂನು ಹೋರಾಟದ ಮೂಲಕ ಕಟ್ಟಾಕ್ತಾರ, ಕಿಡ್ನಾಪ್ ಕೇಸ್ಗೆ ಮತ್ತೆ ಮರುಜೀವ ಬರುತ್ತಾ, dkshivakumar ಅವರು ಅರೆಸ್ಟ್ ಆಗ್ತಾರ? ಹಾಗಾದ್ರೆ ಕಾನೂನು ಹೋರಾಟದ ಮೂಲಕ ರಾಜಕೀಯ ಬದುಕು ಅಲ್ಲೋಲ ಕಲ್ಲೋಲ ಆಗಲಿದೆಯಾ? ಇದು ಕುಮಾರಸ್ವಾಮಿ ಅವರು ಸಿಡಿಸಿರೋ ಬಾಂಬ್. ಕಾದು ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.